ವೀಕ್ಷಕರೇ, ನೀವಿಲ್ಲಿ ನೋಡ್ಬೋದು ನಿಮ್ಮ ಅಜ್ಜನ ಕಾಲದ ದಾಖಲೆಗಳು ಇಲ್ಲಿ ಎಷ್ಟೊಂದು ಹಳೆಯದಾಗಿದೆ ಅಂತ. ಆದರೆ ಈ ದಾಖಲೆಗಳನ್ನು ನೀವು ಮನೆಯಲ್ಲಿ ಕೂತು ನಿಮ್ಮ ಮೊಬೈಲ್ನಲ್ಲೇ ನೋಡ್ಬೋದು. ಯಾವ ರೀತಿ ಅಂತ ಹೇಳಿಕೊಡ್ತೇನೆ.
ವೀಕ್ಷಕರೇ, ನೀವು ಇದಕ್ಕೆ Karnataka ಸರ್ಕಾರದ ಭೂ ಸುರಕ್ಷಾ ಅನ್ನುವಂಥ ಒಂದು ವೆಬ್ಸೈಟಿಗೆ ಹೋಗಬೇಕಾಗಿರ್ತದೆ. ನಾನು ಈ ವಿಡಿಯೋದಲ್ಲೇ ಇದರ ಲಿಂಕ್ ಕೊಟ್ಟಿರ್ತೇನೆ, ದಯವಿಟ್ಟು ಗಮನಿಸಿ ನೋಡಿ ಆ ವಿಡಿಯೋದ ಲಿಂಕನ್ನು. ಆ ವಿಡಿಯೋದ ಲಿಂಕಿಗೆ ನೀವು ಹೋಗಬೇಕಾಗಿರ್ತದೆ. ನೀವು ಇದರಲ್ಲಿ ನಾಗರಿಕ ಸೇವೆ ಅನ್ನುವಂಥ ಆಪ್ಷನ್ ಇದೆ. ಇಲ್ಲಿ ಪೇ ಆ್ಯಂಡ್ ಡೌನ್ಲೋಡ್ ಅನ್ನುವ ಆಪ್ಷನ್ ಕೂಡ ಇದೆ. ಈ ಪೇ ಆ್ಯಂಡ್ ಡೌನ್ಲೋಡ್ ಆಪ್ಷನ್ಗೆ ಹೋದರೆ ನಿಮಗೆ ಇಲ್ಲಿ ಮುಂದಕ್ಕೆ ಡಾಕ್ಯುಮೆಂಟ್ ಡೌನ್ಲೋಡ್ ಮಾಡಲಿಕ್ಕೆ ಅವಕಾಶ ಇದೆ. ಮೊದಲು ನಿಮ್ಮ ಮೊಬೈಲ್ ನಂಬರನ್ನು ನೀವು ಇಲ್ಲಿ ದಾಖಲಿಸಬೇಕಾಗಿರ್ತದೆ. ಮೊಬೈಲ್ ನಂಬರನ್ನು ದಾಖಲಿಸಿ ನಂತರ ಒ ಟಿ ಪಿ ರಚಿಸಿ ಅನ್ನುವಂಥ ಒಂದು ಆಪ್ಷನ್ಗೆ ನೀವು ಕ್ಲಿಕ್ ಮಾಡಬೇಕಾಗಿರ್ತದೆ. ಒ ಟಿ ಪಿ ನಿಮ್ಮ ಮೊಬೈಲ್ಗೆ ಬಂದ ನಂತರ ಆ ಒ ಟಿ ಪಿಯನ್ನು ನೀವಿಲ್ಲಿ ದಾಖಲು ಮಾಡಬೇಕು. ಒ ಟಿ ಪಿಯನ್ನು ದಾಖಲು ಮಾಡಿದ ನಂತರ ಲಾಗಿನ್ ಅನ್ನುವ ಆಪ್ಷನನ್ನು ನೀವು ಕೊಡಬೇಕಾಗಿರ್ತದೆ. ಈ ರೀತಿ ಕೊಟ್ಟ ನಂತರ ನಿಮ್ಮನ್ನು ಇನ್ನೊಂದು ಪೇಜ್ಗೆ ಅದು ಕರೆದುಕೊಂಡು ಹೋಗ್ತದೆ. ಅಲ್ಲಿ ಹಂತ ಹಂತವಾದ ಸೂಚನೆ ಕೊಟ್ಟಿದ್ದಾರೆ. ಮೊದಲು ನಿಮ್ಮ ಮೂಲ ವಿವರಗಳನ್ನು ನಮೂದಿಸಿ, ನಂತರ ಉಳಿಸಿ ಕ್ಲಿಕ್ ಮಾಡಬೇಕಾಗ್ತದೆ. ನಂತರ ವಿವರಗಳನ್ನು ತಿದ್ದುಪಡಿ ಮಾಡಲು ತಿದ್ದುಪಡಿ ಕ್ಲಿಕ್ ಮಾಡಬೇಕಾಗ್ತದೆ, ಏನೋ ತಿದ್ದುಪಡಿ ಇದ್ದರೆ ಮಾತ್ರ. ನಂತರ ನೆಕ್ಸ್ಟ್ ಕ್ಲಿಕ್ ಮಾಡಬೇಕಾಗ್ತದೆ ನೀವು. ಸೊ ನಾನಿಲ್ಲಿ ಎಕ್ಸಾಂಪಲ್ ಆಗಿ ಎಂಟ್ರಿ ಮಾಡ್ತಾ ಇದ್ದೇನೆ. ಹೆಸರು ಎಂಟ್ರಿ ಮಾಡ್ತಾ ಇದ್ದೇನೆ. ಮೊದಲು ಹೆಸರು ಎಂಟ್ರಿ ಮಾಡಿದ ನಂತರ ನಿಮ್ಮ ವಿಳಾಸವನ್ನು ಕೂಡ ನೀವು ಎಂಟ್ರಿ ಮಾಡಬೇಕಾಗಿರ್ತದೆ. ಸದ್ಯಕ್ಕೆ ನಾನಿಲ್ಲಿ ಎಕ್ಸಾಂಪಲ್ ಆಗಿ ವಿಳಾಸ ಮತ್ತು ಹೆಸರನ್ನು ಎಂಟ್ರಿ ಮಾಡ್ತಾ ಇದ್ದೇನೆ. ನೋಡಿ, ವಿಳಾಸ ಒಂದು ಇದನ್ನು ದಾಖಲು ಮಾಡಿದ ನಂತರ ವಿಳಾಸ ಎರಡು ದಾಖಲು ಮಾಡ್ತಿದ್ದೇನೆ. ಅಂದರೆ ನಿಮ್ಮ ಪೂರ್ತಿ ಒಂದು ಕಾಂಟ್ಯಾಕ್ಟ್ಗೆ ಸಿಗುವಂಥ ವಿಳಾಸವನ್ನು ನೀವಿಲ್ಲಿ ದಾಖಲು ಮಾಡಬೇಕು. ನಂತರ ನಿಮ್ಮ ಏರಿಯಾ ಪಿನ್ ಕೋಡ್ ಕೂಡ ನೀವು ದಾಖಲು ಮಾಡಬೇಕು, ಪೋಸ್ಟಲ್ ಪಿನ್ ಕೋಡ್ ಇದು. ನಂತರ ನಿಮ್ಮೊಂದು ಇಮೇಲ್ I D, ಏನಾದರೂ ಇದು ಸಂಪರ್ಕಕ್ಕೆ ಬೇಕಾಗ್ತದೆ, ಅದಕ್ಕೋಸ್ಕರ ನಿಮ್ಮ ಇಮೇಲ್ I D ಕೂಡ ನೀವು ಎಂಟ್ರಿ ಮಾಡಿ. ಅದಾದ ನಂತರ ನೀವು ಉಳಿಸಿ ಅಂತ ಕೊಡಬೇಕು. ಏನಾದರೂ ತಿದ್ದುಪಡಿ ಇದ್ದರೆ ತಿದ್ದು ಅಂತ ಕೊಡ್ಬೋದು ಅಲ್ಲಿ. ಈಗ ಉಳಿಸಿ ಕೊಡ್ತಾ ಇದ್ದೇನೆ ನಾನು. ಅದಾದ ನಂತರ ಇಲ್ಲಿ ಕೇಳ್ತದೆ ನೀವು ದಾಖಲೆ ವಿನಂತಿ ವಿವರಣೆ ಅಂದರೆ ಏನು ಅಂತ, ಯಾವ ದಾಖಲೆ ನಿಮಗೆ ಬೇಕು ಅಂತೇಳಿ. ಅಂದರೆ ಅಲ್ಲಿ ಯಾರು ನಿಮಗೆ ಅಪ್ಲೋಡ್ ಮಾಡ್ತಾರೆ ದಾಖಲೆಗಳನ್ನು, ಅವರಿಗೆ ಸ್ವಲ್ಪ ಮಾಹಿತಿ ಏನಾದರೂ ಇದ್ದರೆ ನೀವು ಇಲ್ಲಿ ಕೊಡ್ಬೋದು. ನಾನು ಇಲ್ಲಿ ಎಂಟ್ರಿ ಮಾಡ್ತಾ ಇದ್ದೇನೆ ನೋಡಿ. N C R S R ಇಂತಿಂಥ ಈ ಡಾಕ್ಯುಮೆಂಟನ್ನ ನನಗೆ ಸಾಗುವಳಿ ಚೀಟಿ ಬೇಕು, ಅಥವಾ ನಡವಳಿ ಬೇಕು, ಅಥವಾ ನಕ್ಷೆ ಬೇಕು, ಅಥವಾ ಈ ಸರ್ವೆ ನಂಬರ್ನ ಕೈಬರಹದ ಪಹಣಿ ಬೇಕು, ಹಳೆಯ ಕಾಲದ ಪಹಣಿ ಬೇಕು, ಈ ಸರ್ವೆ ನಂಬರ್ನ ಇವರ ಹೆಸರಿನಲ್ಲಿರುವ ಪಹಣಿ ಬೇಕು, ಅಥವಾ ಇವರದೇ ಹೆಸರಿನಲ್ಲಿರುವ ಪಹಣಿಯ ಪೇಜ್ ಬೇಕು ಅಂತ ಇಲ್ಲಿ ದಾಖಲು ಮಾಡಬೇಕು. ನಿಮಗೆ ಯಾವುದು ಪರ್ಟಿಕ್ಯುಲರ್ ಆಗಿ ಬೇಕು ಅದನ್ನೇ ಇಲ್ಲಿ ದಾಖಲು ಮಾಡ್ಬೋದು ನೀವು ಏನಾದರೂ ಸೂಚನೆಗಳನ್ನು ಕೊಡುವಂಥದ್ದಿದ್ದರೆ.
ಅಲ್ಲಿ ಬರೆಯಲೇಬೇಕು ಅದು. ನೆಕ್ಸ್ಟ್ ನಿಮಗೆ ಅಂದರೆ ಸಂವಹಕ ಸಂವಹನಕ್ಕೆ ಅಂದರೆ ಮಾತನಾಡಲಿಕ್ಕೆ ನೀವು ಯಾವ ಲ್ಯಾಂಗ್ವೇಜ್ ಯೂಸ್ ಮಾಡ್ತೀರಿ, ಏನಾದರೂ ಕಮ್ಯುನಿಕೇಷನಿಗಿದ್ದರೆ ಅದನ್ನು ಇಲ್ಲಿ ಚೂಸ್ ಮಾಡಬೇಕು, ಕನ್ನಡ ಅಥವಾ ಇಂಗ್ಲೀಷ್ ಅಂತ ಲ್ಯಾಂಗ್ವೇಜನ್ನು. ಇಲ್ಲಿ ನಾನು ಕನ್ನಡವನ್ನು ಚೂಸ್ ಮಾಡಿದ್ದೇನೆ. ಅದಾದ ನಂತರ ನೀವು ಇಲ್ಲಿ ಹೊಸ ವಿನಂತಿಯನ್ನು ರಚಿಸಿ ಅಂತ ನೀವು ಕೊಡಬೇಕಾಗ್ತದೆ. ಕೆಳಗೆ ಹೊಸ ವಿನಂತಿಯನ್ನು ರಚಿಸಿ ಅಂತ ಕೊಟ್ಟ ನಂತರ ನಿಮಗೆ ಇನ್ನೊಂದು ಪೇಜ್ ಓಪನ್ ಆಗ್ತದೆ. ಒಂದು ದೃಢೀಕರಣ ಕೇಳ್ತದೆ, ಅಲ್ಲಿ ಸಲ್ಲಿಸಿ ಅಂತ ಕೊಡಿ. ನೆಕ್ಸ್ಟ್ ನೀವು ಇಲ್ಲಿ ಫೈಲ್ ಸರ್ಚ್ ಮಾಡುವಂಥ ಆಪ್ಷನ್ ಬರ್ತದೆ ನಿಮಗೆ. ಗ್ರಾಮದೊಳಗಿನ ನಂಬರ್ನೊಂದಿಗೆ ದಾಖಲೆಗಳನ್ನು ಹುಡುಕಿ ಅಂತ ಬರ್ತದೆ. ಇನ್ನೊಂದು ಆಪ್ಷನ್ ಇದೆ, ಫಿಲ್ಟರ್ ಮೂಲಕ ಕೂಡ ಹುಡುಕಲಿಕ್ಕೆ ಆಪ್ಷನ್ ಇದೆ. ಸೊ ಒಂದು ನಾಲ್ಕು ಆಪ್ಷನ್ ಇದೆ. ನಾಲ್ಕು ಆಪ್ಷನ್ ಮೂಲಕ ಯಾವುದರಲ್ಲಿ ಬೇಕಾದರೂ ಹುಡುಕ್ಬೋದು. ನಾನಿಂದು ಎಕ್ಸಾಂಪಲ್ ಮೂಲಕ ಇಲ್ಲಿ ಹುಡುಕ್ತೇನೆ ನೋಡಿ. ದಕ್ಷಿಣ ಕನ್ನಡ, ಸುಳ್ಯ ಹೋಬಳಿ ಕೂಡ ಸುಳ್ಯ ಸೆಲೆಕ್ಟ್ ಮಾಡಿದ್ದೇನೆ. ವಿಲೇಜ್ ನೇಮ್ ಸೆಲೆಕ್ಟ್ ಮಾಡಿದ್ದೇನೆ. ಒಂದು ಕಳಂಜ ಅಂತ ಕೊಡ್ತೇನೆ ನೋಡಿ. ನೆಕ್ಸ್ಟ್ ಫೈಲ್, ಯಾವ ಫೈಲ್ ಬೇಕು ಅಂತೇಳಿ ಫೈಲ್ ಅಥವಾ ರಿಜಿಸ್ಟರ್ ಆದರೆ ರಿಜಿಸ್ಟರ್. ಇಲ್ಲಿ ಫೈಲ್ ಕೊಟ್ಟಿದ್ದೇನೆ ನಾನು. ಸರ್ವೆ ನಂಬರ್ ಹಾಕಿದ್ದೇನೆ, ಸರ್ಚ್ ಕೊಟ್ಟಿದ್ದೇನೆ. ನೋಡಿ, ಒಬ್ಬರಿಗೆ ಸಂಬಂಧಪಟ್ಟದ್ದು ಅವರಿಗೆ ಸಂಬಂಧಪಟ್ಟ ಡಾಕ್ಯುಮೆಂಟ್ ಬರ್ತಾ ಉಂಟು, ಎಲ್ ಆರ್ ವೈ ಡಾಕ್ಯುಮೆಂಟ್ ಇದು. ಅದನ್ನು ಓಪನ್ ಮಾಡಿ ನಾನು ನೋಡ್ತೇನೆ. ಈಗ ಇದು ಪ್ರಿವ್ಯೂ ಮಾತ್ರ ಕಾಣ್ತದೆ ನಿಮಗೆ. ಇಲ್ಲಿ ಮೊದಲು ಪ್ರಿವ್ಯೂ ಡಾಕ್ಯುಮೆಂಟ್ ಕಾಣ್ತದೆ, ಇದರಲ್ಲಿ ನೋಡಿಕೊಳ್ಬೋದು, ಹೌದು ಅವರದೇನ ಅಥವಾ ನಿಮ್ಮದೇನ ಡಾಕ್ಯುಮೆಂಟ್ ಇದು ಅಂತ ಇಲ್ಲಿ ಪ್ರಿವ್ಯೂ ನೋಡ್ಬೋದು. ಎಲ್ಲ ಪೇಜ್ ಕೂಡ ಕಾಣ್ತದೆ. ನಿಮಗೆ ಬೇಕಾದ ಪೇಜನ್ನು ಸೆಲೆಕ್ಟ್ ಮಾಡಿಕೊಂಡು ನೀವು ಅಲ್ಲಿ ಸೇರಿಸಿ ಕೊಡ್ಬೋದು. ಅಂದರೆ ನಿಮ್ಮ ಒಂದು ಕಾರ್ಟಿಗೆ ಆ್ಯಡ್ ಮಾಡಿದ ರೀತಿ. ನೆಕ್ಸ್ಟ್ ನಿಮಗೆ ಅದು ಪ್ರಿಂಟ್ ನೀವು ಡೌನ್ಲೋಡ್ ಮಾಡಲಿಕ್ಕೆ ನಿಮಗೆ ಸೇರಿಸು ಅಂತ ಕೊಟ್ಕೊಳ್ಬೋದು. ಅಲ್ಲಿ ನೋಡಿ, ಎಲ್ಲ ಪೇಜನ್ನು ಕೂಡ ನೀವು ಇಲ್ಲಿ ನೋಡ್ಬೋದು. ಮೊದಲು ಝೂಮ್ ಇನ್ ಝೂಮ್ ಔಟ್ ಕೂಡ ಆಪ್ಷನ್ ಇದೆ ಇಲ್ಲಿ ನೋಡಿ. ಈಗ ನಾನು ಇನ್ನೊಮ್ಮೆ ಅದನ್ನು ಓಪನ್ ಮಾಡ್ತಾ ಇದ್ದೇನೆ. ನೋಡಿ, ಇದು ಪ್ರಿವ್ಯೂ ಅಂತ ಕೊಟ್ಟರೆ ಇದರಲ್ಲಿ ಪೂರ್ತಿ ಪೇಜ್ ಕೂಡ ಬರ್ತದೆ, ಅಂದರೆ ಎಲ್ಲ ಪೇಜ್. ಇಲ್ಲದಿದ್ದರೆ ಮೊದಲಿನ ಪೇಜ್ ಕೂಡ ಮಾತ್ರ ಬರ್ತದೆ. ಪ್ರಿವ್ಯೂ ಅಂತ ಕೊಡಬೇಕು. ನೆಕ್ಸ್ಟ್ ಅದು ಲೋಡ್ ಆಗಲಿಕ್ಕೆ ಸ್ವಲ್ಪ ಸಮಯ ತಗೊಳ್ತದೆ. ಲೋಡ್ ಆದ ನಂತರ ನಿಮಗೆ ಎಲ್ಲ ಪೇಜಸ್ ಕಾಣ್ತದೆ ನೋಡಿ. ಈಗ ಆಲ್ಮೋಸ್ಟ್ ಎಲ್ಲ ಪೇಜಸ್ ಲೋಡ್ ಆಗಿದೆ. ಈಗ ನೋಡಿ, ಅದಕ್ಕೆ ಸಂಬಂಧಪಟ್ಟ ಎಲ್ಲ ಡಾಕ್ಯುಮೆಂಟ್ನ ಎಲ್ಲ ಪೇಜ್ಗಳು ಕೂಡ ಕಾಣ್ತಾ ಇದೆ.
ನೋಡಿ, ಹಳೆಯ ದಾಖಲೆಗಳು ಇದು, ತುಂಬ ಹಳೆಯದು, ಈಗ ಸ್ಕ್ಯಾನ್ ಆಗಿರುವಂಥದ್ದು. ಈ ರೀತಿ ದಾಖಲೆಗಳು ನಿಮಗೆ ಕಾಣ್ತದೆ. ಇದನ್ನು ನೀವೇನು ಮಾಡಬೇಕು ಅಂತ ಹೇಳಿದರೆ, ಇಲ್ಲಿ ನಿಮಗೆ ಯಾವ ಪೇಜ್ ಬೇಕು ಆ ಪೇಜನ್ನು ಮಾತ್ರ ನೀವು ಆ್ಯಡ್ ಕೊಡಬೇಕಾಗ್ತದೆ. ಯಾಕೆಂದರೆ ಅದಕ್ಕೆ ಸಂಬಂಧಪಟ್ಟಾಗೆ ಫೀಸ್ ಆ್ಯಡ್ ಆಗ್ತಾ ಹೋಗ್ತದೆ ನಿಮಗೆ ಅಲ್ಲಿ. ಅದಕ್ಕೆ ಸಂಬಂಧಪಟ್ಟ ಫೀಸನ್ನು ಮಾತ್ರ ನೀವು ಪೇ ಮಾಡಬೇಕಾಗಿರುವಂಥದ್ದು. ನೋಡಿ, ನಾನೀಗ ಇಲ್ಲಿ ಆ್ಯಡ್ ಅಂತ ಕೊಡ್ತೇನೆ. ನೋಡಿ, ಆ್ಯಡ್ ಅಂತ ಕೊಟ್ಟೆ, ಒಂದು ಪೇಜ್ ಆ್ಯಡ್ ಆಯಿತು ಅಲ್ಲಿಗೆ. ಅಲ್ಲಿಗೆ ಎಷ್ಟು ಫೀಸ್ ಅಂತ ಬಂತು, ಎಂಟು ರೂಪಾಯಿ ಸಮಥಿಂಗ್ ಬರ್ತದೆ ಒಂದು ಪೇಜಿಗೆ. ನೆಕ್ಸ್ಟ್ ಇನ್ನೊಂದು ಪೇಜ್ ಬೇಕಿದ್ದರೆ ಆ ಪೇಜನ್ನು ನೋಡಿ ಅಲ್ಲಿಗೆ ಆ್ಯಡ್ ಅಂತ ಕೊಟ್ಟರೆ ಆಯಿತು. ಆಗ ಆ ಪೇಜಿಗೆ ಸಂಬಂಧಪಟ್ಟಷ್ಟು ಎಷ್ಟು ದುಡ್ಡು ಅಂತ ಅಲ್ಲಿ ಬರ್ತದೆ ನೋಡಿ. ನೋಡಿ, ಹದಿನಾರು ರೂಪಾಯಿ ಆಯ್ತದು. ಅದೇ ರೀತಿ ನಂತರ ಡೌನ್ಲೋಡ್ ಕೊಟ್ಟರೆ ಆಯಿತು. ನೀವು ಡೌನ್ಲೋಡ್ ಕೊಟ್ಟಾಗ ನಿಮಗೆ ನೆಕ್ಸ್ಟ್ ಒಂದು ಪೇಜ್ಗೆ ಅದು ಕರ್ಕೊಂಡು ಹೋಗ್ತದೆ. ಇಲ್ಲಿ ಏನಂತ ಹೇಳಿದರೆ ನೀವು ಪೇಮೆಂಟ್ ಮಾಡಬೇಕಾಗಿರ್ತದೆ. ಎಷ್ಟು ಅಲ್ಲಿ ನೀವು ಪೇಜಸನ್ನು ಸೆಲೆಕ್ಟ್ ಮಾಡಿದ್ದೀರ ಅದಕ್ಕೆ ಸಂಬಂಧಪಟ್ಟ ಪೇಮೆಂಟನ್ನು ಮಾಡಬೇಕಾಗಿರ್ತದೆ. ನೋಡಿ, ಹದಿನಾರು ರೂಪಾಯಿ ಸಮಥಿಂಗ್ ಬಂದಿದೆ. ಇಲ್ಲಿ ನೀವು ಸ್ಕ್ಯಾನ್ ಮಾಡಿ ಕೂಡ ಪೇ ಮಾಡ್ಬೋದು. ಪೇ ಮಾಡಿದ ನಂತರ ನಿಮಗೆ ಅದು ಡೌನ್ಲೋಡ್ ಮಾಡಲಿಕ್ಕೆ ಸ್ವಲ್ಪ ದಿನದ ನಂತರ ಆ್ಯಕ್ಸೆಪ್ಟ್ ಆದ ನಂತರ ನಿಮ್ಮ ಪೇಜಲ್ಲೇ ಬರ್ತದೆ. ನೀವು ಲಾಗಿನ್ ಆಗಿ ಹೋದರೆ ಅಲ್ಲಿ ನಿಮ್ಮ ಪೇಜಲ್ಲೇ ಇರ್ತದೆ. ಸೊ ಇದಕ್ಕೆ ಸಂಬಂಧಪಟ್ಟ ಲಿಂಕನ್ನು ಕೂಡ ನಾನು ಮೆನ್ಷನ್ ಮಾಡಿದ್ದೇನೆ ನೋಡಿ. ಈ ಲಿಂಕಿಗೆ ಹೋಗಿ ನೀವು ನಿಮ್ಮ ಏನು ಡಾಕ್ಯುಮೆಂಟ್ಸ್ ಇದೆ ಹಳೆ ಕಾಲದ್ದು ಅದನ್ನು ನೋಡ್ಬೋದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಕೂಡ ಈ ಮಾಹಿತಿಯನ್ನು ಶೇರ್ ಮಾಡಿ, ಅವರಿಗೂ ಕೂಡ ವಿಷಯ ತಿಳಿಸಿ ಹೀಗೀಗೆ ಇದೆ ಅಂತ ಹೇಳಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೀಗಾಗಿ ಇಂಥ ಮುಂದಕ್ಕೆ ಕೂಡ ನಿಮಗೆ ಮಾಹಿತಿಯನ್ನು ದೊರಕ್ತದೆ. ಧನ್ಯವಾದಗಳು.
ಏನಾದರೂ ಸಂದೇಹಗಳಿದ್ರೆ ಕಾಮೆಂಟ್ನಲ್ಲಿ ತಿಳಿಸಿ, ಉತ್ತರಿಸ್ತೀನಿ.